ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಒಂದೆಡೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ Trade War ಅಥವಾ ವಾಣಿಜ್ಯ ಸಮರ, ಇನ್ನೊಂದೆಡೆ ಜಗತ್ತಿನ ಬಲಿಷ್ಠ ರಾಷ್ಟ್ರಗಳ ಆರ್ಥಿಕ ದಿಗ್ಬಂಧನ. ಇಷ್ಟೆಲ್ಲ ಆದ್ರೂ ಕೂಡ ಡ್ರ್ಯಾಗನ್ ರಾಷ್ಟ್ರ ಚೀನಾ ಮಾತ್ರ ಯಾರಿಗೂ ಜಗ್ತಾನೂ ಇಲ್ಲ, ಬಗ್ತಾನೂ ಇಲ್ಲ. ಹೌದು, ಟ್ರಂಪ್ ಅದೆಷ್ಟೇ ಸುಂಕ ಹಾಕಿದ್ರು, ಅಮೆರಿಕ ಅದೇನೇ ನಿರ್ಬಂಧ ಹೇರಿದ್ರು ಜಗ್ಗದೆ ಬರೋಬ್ಬರಿ $1.2 Trillion ಲಾಭ ಮಾಡಿದೆ. ಒಂದೆಡೆ ಭಾರತ ರಷ್ಯಾದ ತೈಲವನ್ನ ಕೊಂಡುಕೊಳ್ಳೋಕೆ ಹಿಂದೇಟು ಹಾಕ್ತಿದ್ರೆ, ಚೀನಾ ಅದೇ ತೈಲವನ್ನ ಅಗ್ಗದ ಬೆಲೆಗೆ ಖರೀದಿಸಿ ತನ್ನ ಬೊಕ್ಕಸ ತುಂಬಿಸಿಕೊಳ್ತಿದೆ, ಫ್ಯಾಕ್ಟರಿ ರನ್ ಮಾಡ್ತಿದೆ. ಅರೆ, ಅಮೆರಿಕಾದ ದಿಗ್ಬಂಧನ ಇದ್ರೂ ಚೀನಾ ಇಷ್ಟೊಂದು ಲಾಭ ಮಾಡಿದ ಹೇಗೆ? ಭಾರತ ಬಿಟ್ಟ ಆಯಿಲ್ ಚೀನಾ ಪಾಲಾಗಿದ್ದು ಹೇಗೆ? ಚೀನಾದ ಒಳಗೆ ನಡೀತಾ ಇರೋ ಆ ಎರಡು ಮುಖದ ಆರ್ಥಿಕತೆ ಕಥೆ ಏನು? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಆಯಿಲ್ ವಿಚಾರಕ್ಕೆ ಬರೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಯುಕ್ರೇನ್ ಯುದ್ಧ ಶುರುವಾದಾಗಿನಿಂದ ಭಾರತ ರಷ್ಯಾದಿಂದ ರಿಯಾಯಿತಿ ದರದಲ್ಲಿ ಸಿಕ್ಕಾಪಟ್ಟೆ ಕಚ್ಚಾ ತೈಲವನ್ನ ಖರೀದಿ ಮಾಡ್ತಿತ್ತು. ಆದರೆ 2026ರ ಜನವರಿ ತಿಂಗಳಲ್ಲಿ ಈ ಕಥೆ ಸಂಪೂರ್ಣವಾಗಿ ಬದಲಾಗಿದೆ. ಕಳೆದ ವರ್ಷದ ಕೊನೆಯಲ್ಲಿ, ಅಂದ್ರೆ 2025ರ ಅಂತ್ಯದಲ್ಲಿ ಅಮೆರಿಕ ಮತ್ತು ಯುರೋಪಿಯನ್ ಯೂನಿಯನ್ ರಷ್ಯಾದ ತೈಲ ಕಂಪನಿಗಳ ಮೇಲೆ ಅತಿ ಕಠಿಣವಾದ ನಿರ್ಬಂಧಗಳನ್ನು ಹೇರಿದ್ವು. ರೋಸ್ನೆಫ್ಟ್ ಮತ್ತು ಲುಕೋಯಿಲ್ನಂತ ಕಂಪನಿಗಳನ್ನ ಬ್ಯಾನ್ ಮಾಡಿದ್ವು. ಇದರ ಪರಿಣಾಮ ಭಾರತ ಮತ್ತು ಟರ್ಕಿಯಂತ ದೇಶಗಳಿಗೆ ರಷ್ಯಾದಿಂದ ಆಯಿಲ್ ತರಿಸ್ಕೊಳ್ಳೋದೇ ಕಷ್ಟ ಆಯಿತು. ಭಾರತ ಡಿಸೆಂಬರ್ ತಿಂಗಳಲ್ಲಿ ತನ್ನ ಕಚ್ಚಾ ತೈಲ ಆಮದನ್ನ ಕಡಿಮೆ ಮಾಡಿಕೊಳ್ತು. ಆದರೆ ಈ ಅವಕಾಶವನ್ನ ಚೀನಾ ಸರಿಯಾಗಿ ಬಳಸಿಕೊಳ್ತಿದೆ. ಭಾರತ ಬಿಟ್ಟ ಪಾಲನ್ನ ಈಗ ಚೀನಾ ಬಾಚಿಕೊಳ್ತಿದೆ. ವರದಿಗಳ ಪ್ರಕಾರ ಜನವರಿ ತಿಂಗಳಲ್ಲಿ ಚೀನಾ ರಷ್ಯಾದಿಂದ ದಿನಕ್ಕೆ ಬರೋಬ್ಬರಿ 15 ಲಕ್ಷ ಬ್ಯಾರೆಲ್ ಆಯಿಲ್ ಖರೀದಿ ಮಾಡ್ತಿದೆ. ವಿಶೇಷ ಅಂದ್ರೆ ಬೇರೆ ದೇಶಗಳು ಖರೀದಿ ಮಾಡ್ತಿಲ್ಲ ಅಂತ ರಷ್ಯಾ ಚೀನಾಗೆ ಭರ್ಜರಿ ಡಿಸ್ಕೌಂಟ್ ಕೂಡ ಕೊಡ್ತಿದೆ. ಒಂದು ಬ್ಯಾರೆಲ್ಗೆ ಬರೋಬ್ಬರಿ $10ರಿಂದ $12 ರಿಯಾಯಿತಿ ಸಿಗ್ತಿದೆ. ಸೊ ಭಾರತ ಸೈಡ್ಗೆ ಸರಿದಿದ್ದೇ ತಡ, ಚೀನಾ ಈಗ ರಷ್ಯಾದ ಅತಿದೊಡ್ಡ ಗ್ರಾಹಕನಾಗಿ ಬದಲಾಗಿದೆ. ಉಲ್ಟಾ ಹೊಡೀತಾ ಟ್ರಂಪ್ ಪ್ಲಾನ್, ಚೀನಾದ $1.2 Trillion ಮ್ಯಾಜಿಕ್. ಸ್ನೇಹಿತರೆ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬಂದ ಮೇಲೆ ಚೀನಾ ಮೇಲೆ ಸಿಕ್ಕಾಪಟ್ಟೆ ಟ್ಯಾರಿಫ್ ಅಂದ್ರೆ ಸುಂಕವನ್ನ ಹಾಕಿದ್ರು. ಚೀನಾದ ವಸ್ತುಗಳು ಅಮೆರಿಕಕ್ಕೆ ಬರಬಾರ್ದು ಅನ್ನೋದು ಅವರ ಪ್ಲಾನ್ ಆಗಿತ್ತು. ಅದು ಕೆಲಸ ಕೂಡ ಮಾಡಿದೆ. 2025ರಲ್ಲಿ ಅಮೆರಿಕಕ್ಕೆ ಚೀನಾದ ರಫ್ತು ಬರೋಬ್ಬರಿ 20%ನಷ್ಟು ಕುಸಿತ ಕಂಡಿದೆ. ಆದ್ರೆ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಅಮೆರಿಕ ಬಾಗಿಲು ಹಾಕಿದ್ರೆ ಏನಾಯ್ತು, ನಾವು ಕಿಟಕಿ ಮೂಲಕ ವ್ಯಾಪಾರ ಮಾಡ್ತೀವಿ ಅಂತ ಚೀನಾ ಹೊಸ ದಾರಿ ಕಂಡುಕೊಂಡಿದೆ. ಚೀನಾ ತನ್ನ ವಸ್ತುಗಳನ್ನ ಈಗ ಅಮೆರಿಕಾದ ಬದಲು ಆಫ್ರಿಕಾ, ಲ್ಯಾಟಿನ್ ಅಮೆರಿಕ ಮತ್ತು ಆಗ್ನೇಯ ಏಷ್ಯಾದ ದೇಶಗಳಿಗೆ ಕಳಿಸ್ತಾ ಇದೆ. ಆಫ್ರಿಕಾಗೆ ಚೀನಾದ ರಫ್ತು 25% ಹೆಚ್ಚಾಗಿದೆ. ಇದರ ಫಲಿತಾಂಶವೇ ಈ ದಾಖಲೆಯ ಮೊತ್ತ.
2025ರ ಅಂತ್ಯದ ವೇಳೆಗೆ ಚೀನಾದ ವ್ಯಾಪಾರ ಉಳಿತಾಯ ಅಂದ್ರೆ ಟ್ರೇಡ್ ಸರ್ಪ್ಲಸ್ ಬರೋಬ್ಬರಿ $1.2 Trillion ತಲುಪಿದೆ. ರೂಪಾಯಿ ಲೆಕ್ಕದಲ್ಲಿ ಹೇಳೋದಾದ್ರೆ ಅಂದಾಜು 110 ಲಕ್ಷ ಕೋಟಿ ರೂಪಾಯಿ. ನಿಮಗೆ ಇದರ ಆಳ ಗೊತ್ತಾಗಬೇಕು ಅಂದ್ರೆ ಒಂದು ಉದಾಹರಣೆ ಕೊಡ್ತೀವಿ ಕೇಳಿ. ಸೌದಿ ಅರೇಬಿಯಾದಂಥ ಶ್ರೀಮಂತ ದೇಶದ ಒಟ್ಟು GDP ಎಷ್ಟಿದೆಯೋ ಅಷ್ಟೇ ಹಣವನ್ನ ಚೀನಾ ಕೇವಲ ಒಂದು ವರ್ಷದ ವ್ಯಾಪಾರ ಲಾಭದಲ್ಲಿ ಗಳಿಸಿದೆ. ಭಾರತದ ಬಜೆಟ್ನ ದುಪ್ಪಟ್ಟಿಗಿಂತ ಹೆಚ್ಚಿನ ಮೊತ್ತವನ್ನ ಚೀನಾ ಒಂದೇ ವರ್ಷದಲ್ಲಿ ಜೇಬಿಗಿಳಿಸಿಕೊಂಡಿದೆ. ಈ ಮೂಲಕ ನಮ್ಮನ್ನ ತಡೆಯೋಕೆ ಯಾರಿಂದಲೂ ಸಾಧ್ಯವಿಲ್ಲ ಅಂತ ಚೀನಾ ಜಗತ್ತಿಗೆ ಸಾರಿ ಹೇಳಿದೆ. ಚೀನಾದ್ದು ಎರಡು ಮುಖದ ಆರ್ಥಿಕತೆನ ಏನಿದು ತಜ್ಞರ ಎಚ್ಚರಿಕೆ. ಆದರೆ ಸ್ನೇಹಿತರೆ, ಚೀನಾದಲ್ಲಿ ಎಲ್ಲವೂ ಸರಿ ಇದೆಯಾ ಅಂದ್ರೆ ಖಂಡಿತ ಇಲ್ಲ. ಅಲ್ಲಿ ಈಗ ಎರಡು ಚೀನಾ ಸೃಷ್ಟಿಯಾಗಿದೆ ಅಂತಿದ್ದಾರೆ ತಜ್ಞರು. ಒಂದು ಕಡೆ ಮ್ಯಾನುಫ್ಯಾಕ್ಚರಿಂಗ್ ಚೀನಾ, ಇಲ್ಲಿ ಎಲೆಕ್ಟ್ರಿಕ್ ವಾಹನಗಳು, ಸೋಲಾರ್ ಪ್ಯಾನೆಲ್ ಮತ್ತು AI technology ಕಂಪನಿಗಳು ಮುಗಿಲು ಮುಟ್ಟೋ ಹಾಗೆ ಬೆಳೀತಾ ಇವೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಈ ಕಂಪನಿಗಳ ಷೇರುಗಳು ಫುಲ್ ಡಿಮ್ಯಾಂಡ್ನಲ್ಲಿವೆ. ಆದರೆ ಇನ್ನೊಂದು ಕಡೆ ಜನಸಾಮಾನ್ಯರ ಚೀನಾ, ಅಲ್ಲಿನ ಜನರು ಸಂಕಷ್ಟದಲ್ಲಿದ್ದಾರೆ. ಸಾಮಾನ್ಯ ಜನರಿಗೆ ಸಂಬಂಧಿಸಿದ ಕಂಪನಿಗಳು ಅಂದ್ರೆ ಕನ್ಸ್ಯೂಮರ್ ಗೂಡ್ಸ್, ರಿಯಲ್ ಎಸ್ಟೇಟ್ ಕಂಪನಿಗಳು ಪಾತಾಳಕ್ಕೆ ಕುಸಿತಿವೆ. ಯಾಕಂದ್ರೆ ಚೀನಾದ ಜನರ ಕೈಯಲ್ಲಿ ಈಗ ಮೊದಲಿನಷ್ಟು ದುಡ್ಡಿಲ್ಲ, ಅಥವಾ ಇದ್ರೂ ಖರ್ಚು ಮಾಡೋದಕ್ಕೆ ಭಯ ಪಡ್ತಿದ್ದಾರೆ. ಇದರಿಂದ ರಿಯಲ್ ಎಸ್ಟೇಟ್ ಬಿದ್ದು ಹೋಗಿದೆ. ಜನರಿಗೆ ತಮ್ಮ ಭವಿಷ್ಯದ ಬಗ್ಗೆ ಸಣ್ಣ ಭಯ ಶುರುವಾಗಿದೆ. ಹಾಗಾಗಿನೇ ಚೀನಾಗೆ ತನ್ನ ಸರಕುಗಳನ್ನ ತನ್ನದೇ ದೇಶದ ಜನರಿಗೆ ಮಾರಾಟ ಮಾಡೋಕೆ ಆಗ್ತಾ ಇಲ್ಲ. ಹೀಗಾಗಿ ಇವುಗಳನ್ನೆಲ್ಲ ವಿದೇಶಗಳಿಗೆ ಅಗ್ಗದ ದರದಲ್ಲಿ ಡಂಪ್ ಮಾಡ್ತಿದೆ. ಚೀನಾದ ಈ ನಡೆ ಈಗ ಜಗತ್ತಿನ ಕೆಂಗಣ್ಣಿಗೆ ಗುರಿಯಾಗ್ತಿದೆ. ನೀವು ನಿಮ್ಮ ದೇಶದಲ್ಲಿ ಬಳಕೆ ಮಾಡ್ಕೊಳ್ಳೋಕೆ ಆಗ್ತಿಲ್ಲ ಅಂತ ಕಡಿಮೆ ಬೆಲೆಗೆ ನಮ್ಮ ದೇಶದಲ್ಲಿ ಸುರಿತಿದ್ದೀರಾ, ಇದರಿಂದ ನಮ್ಮ ದೇಶದ ಫ್ಯಾಕ್ಟರಿಗಳು ಮುಚ್ಚೋಗ್ತಾ ಇವೆ ಅಂತ ಯುರೋಪ್, ಮೆಕ್ಸಿಕೋ ಮತ್ತು ಬ್ರೆಜಿಲ್ನಂತ ದೇಶಗಳು ಈಗ ಚೀನಾ ವಿರುದ್ಧ ತಿರುಗಿ ಬಿದ್ದಿವೆ. ಒಟ್ನಲ್ಲಿ ಅಮೆರಿಕದ ನಿರ್ಬಂಧಗಳು ಚೀನಾವನ್ನ ಕಟ್ಟಿಹಾಕೋ ಬದಲು ಅದು ಮತ್ತಷ್ಟು ಅಗ್ರೆಸಿವ್ ಆಗಿ ಬೆಳೆಯೋಕೆ ಕಾರಣವಾಗ್ತಿದೆ. ತನ್ನ ಅಗ್ಗದ ವಸ್ತುಗಳಿಂದ ಜಗತ್ತಿನ ಮಾರುಕಟ್ಟೆಯನ್ನೇ ಚೀನಾ ಆವರಿಸಿಕೊಳ್ತಿದೆ. ಇದು ಮುಂದಿನ ದಿನಗಳಲ್ಲಿ ಭಾರತದಂಥ ಅಭಿವೃದ್ಧಿಶೀಲ ದೇಶಗಳ ಲೋಕಲ್ ಬಿಸ್ನೆಸ್ಗೆ ದೊಡ್ಡ ಪೆಟ್ಟು ಕೊಡಬಹುದು ಅಂತ ತಜ್ಞರು ಎಚ್ಚರಿಸಿದ್ದಾರೆ. ಸ್ನೇಹಿತರೆ, ಈ ಬಗ್ಗೆ ನಿಮ್ಗೇನನ್ಸತ್ತೆ? ಅಮೆರಿಕಾದ ನಿರ್ಬಂಧಕ್ಕೆ ಹೆದರಿ ಭಾರತ ರಷ್ಯಾ ಆಯಿಲ್ ಬಿಟ್ಟಿದ್ದು ಸರಿಯಾದ ನಿರ್ಧಾರನ, ಅಥವಾ ಚೀನಾ ತರ ನಾವು ರಿಸ್ಕ್ ತಗೋಬೇಕಿತ್ತ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.